Hello, hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಬ್ರಾಹ್ಮಣರ ಶೈಲಿಯ ಸಾರಿನ ಪುಡಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ದೇವಸ್ಥಾನದಲ್ಲಿ ಸಾರು ಮಾಡ್ತಾರಲ್ಲ, ತುಂಬಾ ಟೇಸ್ಟಾಗಿರ್ತದೆ. ಭಟ್ರ ಊಟವೇ ಇಷ್ಟ. ಟೆಂಪಲಲ್ಲಿ ಸಾರು ತಿಂದ ಮೇಲೆ ಎಷ್ಟು ಇಷ್ಟ ಆಗ್ತದಲ್ಲ, ಕೈ ತೊಳೆದ್ರೂ ಸಹ ಪರಿಮಳ ಹೋಗಲ್ಲ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಾರಿನ ಪುಡಿ ಮಾಡಲಿಕ್ಕೆ ತುಂಬಾ ಸುಲಭ. ಸಾರಿನ ಪುಡಿ ಮಾಡಲಿಕ್ಕೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೇನೆ. ಕಡಾಯಿಗೆ 4 ಸ್ಪೂನ್ ಕೊತ್ತಂಬರಿ ಬೀಜ ಹಾಕ್ತಿದ್ದೇನೆ. ಕೊತ್ತಂಬರಿಯನ್ನು ಚೆನ್ನಾಗಿ ಹುರಿಬೇಕು, ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಆಗಿ ಇದನ್ನು ಹುರಿಬೇಕು. ಭಟ್ರನವರು ತುಂಬ ಒಳ್ಳೆ ಸಾರು ಮಾಡ್ತಾರೆ. ಎಲ್ಲರಿಗೂ ಸಹ ಭಟ್ರನವರು ಮಾಡಿರುವ ಸಾರಂದರೆ ತುಂಬಾ ಇಷ್ಟ. ಅದೇ ರೀತಿ ಸಾರಿನ ಪೌಡ್ರನ್ನು ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಬೋದು. ಕೊತ್ತಂಬರಿ ಘಮ ಬರುವ ತನಕ ಚೆನ್ನಾಗಿ ಹುರಿಬೇಕು. ಎಣ್ಣೆ ಹಾಕದೆ ಹುರಿಬೇಕು. ಎಣ್ಣೆ ಹಾಕಿ ಹುರಿದರೆ ಅದು ತುಂಬ ದಿನದವರೆಗೆ ಪುಡಿಯನ್ನು ಸ್ಟೋರ್ ಮಾಡಿಡಲಿಕ್ಕೆ ಆಗಲ್ಲ. ನೋಡಿ, ಈಗ ಇದು ರೆಡಿಯಾಗಿದೆ ನೋಡಿ, ಕೆಂಪು ಕಲರ್ ಆಗಿದೆ ನೋಡಿ. ಇಷ್ಟಾದರೆ ಸಾಕು. ಈಗ ಇದನ್ನು ತೆಗೆಯುವ, ಪ್ಲೇಟಿಗೆ ಹಾಕುವ. ಅದೇ ಪಾತ್ರೆಗೆ 2 ಸ್ಪೂನ್ ಜೀರಿಗೆಯನ್ನು ಹಾಕ್ತಿದ್ದೇನೆ. 4 ಸ್ಪೂನ್ ಕೊತ್ತಂಬರಿಗೆ 2 ಸ್ಪೂನ್ ಜೀರಿಗೆ. ನೀವು ತುಂಬ ಕ್ವಾಂಟಿಟಿಯಲ್ಲಿ ಮಾಡಿ ಸ್ಟೋರ್ ಮಾಡೋದಾದರೆ 1 ಕಪ್ ಕೊತ್ತಂಬರಿ ಹಾಕಿದರೆ ಅರ್ಧ ಕಪ್ ಜೀರಿಗೆ ಹಾಕಬೇಕು. ಜೀರಿಗೆಯನ್ನು ಚೆನ್ನಾಗಿ ಹುರಿಬೇಕು. ಜೀರಿಗೆ ಪರಿಮಳ ಬರಬೇಕು, ಅಲ್ಲಿವರೆಗೆ ಚೆನ್ನಾಗಿ ಹುರಿಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರಿಬೇಕು. ಜೀರಿಗೆದು ಪರಿಮಳ ಬರ್ತದೆ ನೋಡಿ, ಅಲ್ಲಿವರೆಗೆ ಚೆನ್ನಾಗಿ ಹುರಿಬೇಕು. ತುಂಬ ರೋಸ್ಟ್ ಮಾಡಬಾರ್ದು ನೋಡಿ, ತುಂಬ ರೋಸ್ಟ್ ಆಗಿ ಅದು ಕಪ್ಪು ಕಪ್ಪಾದರೆ ಸಾರಿನ ಪುಡಿ ಟೇಸ್ಟ್ ಬರೋದಿಲ್ಲ. ನೋಡಿ, ಈಗ ಇದು ಕೆಂಪಾಗಿದೆ ನೋಡಿ, ಇಷ್ಟಾದರೆ ಸಾಕು. ನಂತರ ಅದೇ ಪಾತ್ರೆಗೆ 1 ಸ್ಪೂನು ಉದ್ದಿನಬೇಳೆ ಹಾಕ್ತಿದ್ದೇನೆ. ಚೆನ್ನಾಗಿ ಹುರಿಬೇಕು, ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಚೆನ್ನಾಗಿ ಹುರಿಬೇಕು. ಉದ್ದು ಹುರಿಯುವಾಗ ಒಳ್ಳೆ ಪರಿಮಳ ಬರ್ತದೆ. ಉದ್ದಿನಬೇಳೆ ಹುರಿಯುವಾಗ ಒಳ್ಳೆ ಪರಿಮಳ ಬರ್ತದೆ. ನಂತರ ಈ ಥರ ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗಬೇಕು, ಪರಿಮಳ ಬರ್ತದೆ ನೋಡಿ, ಅಲ್ಲಿವರೆಗೆ ಉದ್ದಿನಬೇಳೆಯನ್ನು ಹುರಿಬೇಕು. ನಂತರ 1/4 ಸ್ಪೂನ್ ಮೆಂತೆ. ಭಟ್ರನವರು ಬೇರೆ ಬೇರೆ ರೀತಿ ಸಾರಿನ ಪುಡಿ ಮಾಡ್ತಾರೆ, ಅದರಲ್ಲಿ ಇದು ಒಂದು ವಿಧಾನ. ಸ್ವಲ್ಪ ಕೆಂಪಾಗಬೇಕು, ಇಷ್ಟಾದರೆ ಸಾಕು, ಜಾಸ್ತಿ ಹುರಿಬಾರ್ದು. ನಂತರ 10 ಮೆಣಸು ಹಾಕಿದ್ದೀನಿ. ಬ್ಯಾಡಗಿ ಮೆಣಸು, ಖಾರ ಹೆಚ್ಚು ಬೇಕಿದ್ದರೆ ಹೆಚ್ಚು ಹಾಕ್ಬೋದು, ಇದು ಖಾರ ಉಂಟು ಹಾಗಾಗಿ 10 ಹಾಕಿದ್ದೇನೆ. ಮತ್ತು ತುಂಬ ಜಾಸ್ತಿ ನೀವು ಪೌಡ್ರ್ ಮಾಡಿಡೋದಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿ. ನೋಡಿ, ಇದಕ್ಕೆ ಸಹ ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಆಗಿ ಇದನ್ನು ಹುರಿಬೇಕು. ಎಣ್ಣೆ ಹಾಕದೆ ನೀವು ಈ ಥರ ಹುರಿದರೆ ತುಂಬ ದಿನದವರೆಗೆ ಸ್ಟೋರ್ ಮಾಡಿ ಇಡ್ಬೋದು. ಮೆಣಸು ಎಷ್ಟು ಒಳ್ಳೆ ರೋಸ್ಟ್ ಮಾಡ್ತೀರಾ ಅಷ್ಟು ಒಳ್ಳೆಯದು, ಕಲರ್ ಬರ್ತದೆ ಚೆನ್ನಾಗಿ. ಈ ಥರ ಒಳ್ಳೆ ರೋಸ್ಟ್ ಆಗಬೇಕು, ಸಾರಿನ ಪುಡಿ ಕಲರ್ ಒಳ್ಳೆ ಬರ್ತದೆ. ನಂತರ ಕರಿಬೇವು, 4 ಕಡ್ಡಿ ಕರಿಬೇವನ್ನು ಹಾಕಿದ್ದೇನೆ. ಕರಿಬೇವು ಹಾಕಿದರೆ ಸಾರಿನ ಪುಡಿ ಒಳ್ಳೆ ಪರಿಮಳ ಬರ್ತದೆ. ಗರಿ ಗರಿ ಆಗುವ ತನಕ ಫ್ರೈ ಮಾಡಬೇಕು, ಸಾರಿನ ಪುಡಿ ಟೇಸ್ಟ್ ಆಗ್ತದೆ. ನಂತರ ಎಲ್ಲ ನೋಡಿ ಈ ಥರ ಪದಾರ್ಥವನ್ನು ಪಾತ್ರೆಗೆ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ಒಂದು ಪ್ಲೇಟಿನಲ್ಲಿ ಹಾಕಿಡಬೇಕು. ಇದು ಕಂಪ್ಲೀಟಾಗಿ ತಣ್ಣಗೆ ಆಗಬೇಕು. ಈಗ ಇದು ತಣ್ಣಗೆ ಆಗಿದೆ. ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡುವ. ಮಿಕ್ಸಿ ಜಾರಿನಲ್ಲಿ ಚೂರು ಸಹ ನೀರಿನ ಅಂಶ ಇರಬಾರ್ದು. ಮೊದಲಿಗೆ ಮೆಣಸು ಹಾಕಿ ಪೌಡರ್ ಮಾಡಬೇಕು. ಆಮೇಲೆ ಹುರಿದ ಮಸಾಲೆಯನ್ನು ಹಾಕಿ ನುಣ್ಣಗೆ ಪೌಡರ್ ಮಾಡಬೇಕು. ತಿಳಿ ಸಾರಿನ ಪೌಡರ್ ರೆಡಿಯಾಗಿದೆ. ಪ್ಲೇಟಿಗೆ ಹಾಕ್ತಿದ್ದೇನೆ. ತಣ್ಣಗೆ ಆಗಬೇಕು. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಈ ಥರ ಪೌಡರ್ ಮಾಡಿ 2 ತಿಂಗಳು ತನಕ ಸ್ಟೋರ್ ಮಾಡಿ ಇಡ್ಬೋದು. ಅಡಿಗೆ ಭಟ್ಟರ ಸಾರಿನ ಪುಡಿ ರೆಡಿಯಾಗಿದೆ ನೋಡಿ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ತಿಳಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೀರಿನಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಅರ್ಧ ಕಪ್ ತೊಗರಿ ಬೇಳೆಯನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬೆಂದಿರಬೇಕು. ಸಾರಿಗೆ ಹಾಕಿದಾಗ ಕಾಣಿಸಬಾರ್ದು. ಈ ರೆಸಿಪಿ ನಾನು ವರ್ಕ್ ಮಾಡ್ತಿರುವಂಥ ಆಫೀಸಲ್ಲಿ ಮೇಡಮ್ ಇದ್ದರು, ಅವರು ಭಟ್ರು. ಅವರು ಟಿಫಿನಿಗೆ ಈ ಥರ ತಿಳಿ ಸಾರು ಮಾಡಿ ತರ್ತಿದ್ರು. ಟಿಫಿನ್ ಬಾಕ್ಸ್ ಓಪನ್ ಮಾಡಿದಾಗ ಆಫೀಸೆಲ್ಲ ಫುಲ್ ಒಳ್ಳೆ ಪರಿಮಳ ಬರ್ತಾಯಿತ್ತು. ಅವರ ಹತ್ರ ನಾನು ಈ ರೆಸಿಪಿ ಹೇಗೆ ಮಾಡೋದು ಅಂತ ಕೇಳಿದೆ. ಅವರು ಹೇಳಿಕೊಟ್ಟ ರೆಸಿಪಿ ಇದು. ತಿಳಿ ಸಾರು ಮಾಡಲಿಕ್ಕೆ 3 ಲೋಟ ನೀರು, ಅದಕ್ಕೆ ಹುಣಸೆ ಹಣ್ಣಿನ ರಸ, 1 ಮೆಣಸು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ರುಚಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಕುದಿಸಬೇಕು. ಹಸಿ ವಾಸನೆ ಹೋಗಬೇಕು, ಅಷ್ಟು ತನಕ ಇದನ್ನು ಚೆನ್ನಾಗಿ ಕುದಿಸಬೇಕು. ಈಗ ನೋಡಿ ಚೆನ್ನಾಗಿ ಕುದೀತಿದೆ ನೋಡಿ. ಚೆನ್ನಾಗಿ ಕುದಿಯುವಾಗ ಇದಕ್ಕೆ ಪುಡಿ ಮಾಡಿಟ್ಟಿರುವಂಥ ಸಾರಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. 1 ಟೇಬಲ್ ಸ್ಪೂನ್ ಸಾರಿನ ಪುಡಿ ಹಾಕಿ ಮತ್ತೆ ಚೆನ್ನಾಗಿ ಕುದಿಸಬೇಕು. ಈಗ ನೋಡಿ ಕುದೀತಿದೆ ನೋಡಿ, ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿಟ್ಟಿರುವ ಬೇಳೆಯನ್ನು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಬೇಕು. ದಪ್ಪ ಇದ್ದರೆ ಸ್ವಲ್ಪ ನೀರನ್ನು ಸಹ ಹಾಕ್ಬೋದು. ಚೆನ್ನಾಗಿ ಕುದೀತಿದೆ. ಮತ್ತು ಇದಕ್ಕೆ ನಾನು ನೋಡಿ 1.5 ಸ್ಪೂನು ಪುಡಿ ಹಾಕ್ತಿದ್ದೇನೆ. 1 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಹಾಕಿದರೆ ದೇವಸ್ಥಾನದಲ್ಲಿ ಸಾರು ಮಾಡ್ತಾರೆ ನೋಡಿ, ಅದೇ ರೀತಿಯಾಗಿ ಟೇಸ್ಟ್ ಬರ್ತದೆ.
ಚೆನ್ನಾಗಿ ಕುದಿಬೇಕು, ಒಳ್ಳೆ ಟೇಸ್ಟ್ ಬರ್ತದೆ.
ಇವಾಗ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತ ನೋಡಿ ಲಾಸ್ಟಲ್ಲಿ ನಾನೀಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ದೇವಸ್ಥಾನದಲ್ಲಿ ಸಾರು ಇರ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿ ಟೇಸ್ಟ್ ಆಗಿರ್ತದೆ. ಈಗ ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೇನೆ. ಎಣ್ಣೆ, ಕರಿಬೇವು, ಸಾಸಿವೆ, ಒಣಮೆಣಸು, ಇಂಗು. ಭಟ್ರನವರು ಬೇರೆ ಬೇರೆ ರೀತಿಯ ಸಾರಿನ ಪುಡಿ ಮಾಡ್ತಾರೆ, ಇದು ಒಂದು ವಿಧಾನ. ನೆಕ್ಸ್ಟು ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ತುಂಬಾ ಟೇಸ್ಟ್ ಆಗಿರುವಂಥ ಸಾರು ರೆಡಿಯಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗಿರ್ತದೆ. ಟೊಮೆಟೊ ಹಣ್ಣು ಬೇಕಿದ್ದರೆ ಟೊಮೆಟೊ ಹಣ್ಣನ್ನು ಹಾಕಿ ಸಹ ಸಾರು ಮಾಡ್ಬೋದು. ನೋಡಿ ಎಷ್ಟು ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ದೇವಸ್ಥಾನದಲ್ಲಿ ಸಾರು ಹೇಗೆ ಆಗ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿ ಟೇಸ್ಟ್ ಆಗ್ತದೆ ನೋಡಿ. ಈ ಥರ ಸಾರು ಮಾಡಿ ಊಟ ಮಾಡಬೇಕು, ಸೂಪರ್ ಆಗ್ತದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ. ದೇವಸ್ಥಾನದಲ್ಲೆಲ್ಲ ಸಾರು ನೋಡಿ ಎಷ್ಟು ಒಳ್ಳೆ ಪರಿಮಳ ಬರ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿ ಪರಿಮಳ ಬರ್ತದೆ. ಮಸಾಲೆ ತಣ್ಣಗೆ ಆದ ನಂತರ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಯಾವಾಗ ಬೇಕು ನೋಡಿ ಆವಾಗ ಸಾರು ಮಾಡ್ಬೋದು.
ಇದೇ ರೀತಿಯಾಗಿ ಸಾರು ಮಾಡಬೇಕಂತಿಲ್ಲ, ನಾರ್ಮಲಾಗಿ ಮನೆಯಲ್ಲಿ ಸಾರು ಮಾಡ್ತೇವಲ್ಲ, ಅಂಗಡಿದು ಸಾರಿನ ಪೌಡರ್ ಹಾಕ್ತೇವಲ್ಲ, ಅದರ ಬದಲಿಗೆ ನೋಡಿ ಈ ಥರ ಸಾರಿನ ಪೌಡರ್ ಮಾಡಿ ಹಾಕ್ಬೋದು, ತುಂಬಾ ರುಚಿಯಾಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.